ನಿಮ್ಮ ಇಲಾಖೆ ಬಗ್ಗೆನೇ ನಿಮ್ಗೆ ಗೊತ್ತಿಲ್ಲ. ಇನ್ನು ಇಂದಿರಾ ಗಾಂಧಿಗೆ ಭಾಳ ನೀವು ಕಂಪೇರ್ ಮಾಡ್ತಿದ್ದೀರಲ್ಲ ಸಂತೋಷ್ ಲಾಡ್ ಅವರೇ, ಏನು ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಡ್ದು ಕಟೆ ಹಾಕ್ಬಿಟ್ರು ಅಂತ ತಿಳಿದಿದ್ರಿ? ಬಾಂಗ್ಲಾದೇಶವನ್ನು ಪ್ರತ್ಯೇಕ ಮಾಡಿಬಿಟ್ರು ಅಂತ. ಆಗ ಬಾಂಗ್ಲಾದೇಶವನ್ನು ಪೂರ್ವ ಪಾಕಿಸ್ತಾನ ಅನ್ನೋರು, ಈಗಿರೋ ಪಾಕಿಸ್ತಾನನ ಪಶ್ಚಿಮ ಪಾಕಿಸ್ತಾನ ಅನ್ನೋರು. ಅದಕ್ಕಿಂತ ಮೊದಲು ಬಾಂಗ್ಲಾದೇಶದಲ್ಲಿ, ಪೂರ್ವ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಆರ್ಮಿ ಏನಿದೆ ಅದು ಲಕ್ಷಾಂತರ ಜನ ಬಾಂಗ್ಲಾ ಮಹಿಳೆಯರನ್ನ ಅತ್ಯಾಚಾರ ಮಾಡಿತ್ತು, ದಬ್ಬಾಳಿಕೆಯನ್ನು ನಡೆಸ್ತಾ ಇತ್ತು. ಅದ್ರ ವಿರುದ್ಧವಾಗಿ ಶೇಖ್ ಮುಜಿಬುರ್ ರೆಹಮಾನ್ ನೇತೃತ್ವದಲ್ಲಿ ಬಾಂಗ್ಲಾ ಮುಕ್ತಿ ವಾಹಿನಿ ಅಂತ ಹೇಳಿ ಇಡೀ ಬಾಂಗ್ಲಾದೇಶಗಳು ಒಟ್ಟಾಗಿ ನಿಂತ್ಕೊಂಡು ಯುದ್ಧ ಆರ್ಮಿಯ ವಿರುದ್ಧ ನಿಂತಿದ್ರು. ಆಗ ಭಾರತದ ಸೇನೆ, ಆಗ ಇಂದಿರಾ ಗಾಂಧಿಯವರು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಬಾಂಗ್ಲಾವನ್ನು ಪ್ರತ್ಯೇಕ ಮಾಡಲಿಕ್ಕೆ ಹೊರಟರು. ಆಗ ಸಮಸ್ತ ಬಾಂಗ್ಲಾದೇಶಿಗರು ಜೊತೆ ನಿಂತಿದ್ರಿಂದಾಗಿ ಪಾಕಿಸ್ತಾನವನ್ನು ಸೋಲಿಸ್ಲಿಕ್ಕೆ ಸಾಧ್ಯವಾಯಿತು. ನಮ್ಮ ಸೈನಿಕರು ತೊಂಬತ್ಮೂರು ಸಾವಿರ ಸೈನಿಕ ಪಾಕಿಸ್ತಾನಿ ಸೈನಿಕರನ್ನ ಒತ್ತಾಗಿ ತೆಗೆದುಕೊಂಡ್ರು. ಆದರೆ ಒತ್ತಾಗಿ ತೆಗೆದುಕೊಂಡ ನಂತರ ನಿಮ್ಮ ಇಂದಿರಾ ಗಾಂಧಿಯವರು ಮಾಡಿದ್ದೇನ್ರಿ? ಅಲ್ಲಿವರೆಗೂ ಐವತ್ನಾಲ್ಕು ಜನ ಭಾರತೀಯ ಯೋಧರು ಯುದ್ಧ ಕೈದಿಗಳಾಗಿ ಪಾಕಿಸ್ತಾನ ಜೈಲಲ್ಲಿದ್ದರು. ಈ ತೊಂಬತ್ಮೂರು ಸಾವಿರ ಜನನ ಬಿಟ್ಕೊಡೋ ಮೊದಲು ಆ ಐವತ್ನಾಲ್ಕು ಜನನ ಕಳಿಸ್ಬೇಕು ವಾಪಸ್ ಅಂತ ಒಂದು ಕಂಡೀಷನ್ ಹಾಕ್ಲಿಕ್ಕಾಗ್ಲಿಲ್ಲ ನಿಮ್ಮ ಇಂದಿರಾ ಗಾಂಧಿಗೆ. ಯುದ್ಧವನ್ನು ನಮ್ಮ ಸೈನಿಕರು ಗೆದ್ರು, ಆದರೆ ಯುದ್ಧದ ಗೆಲುವನ್ನು ಹಾಳು ಮಾಡಿದ್ದು ನಿಮ್ಮ ಇಂದಿರಾ ಗಾಂಧಿ. ತೊಂಬತ್ಮೂರು ಸಾವಿರ ಜನಕ್ಕೆ ಊಟ ಹಾಕಿ ವಾಪಸ್ಸು ಗೌರವಯುತವಾಗಿ ಕಳಿಸ್ಕೊಟ್ರು. ಐವತ್ನಾಲ್ಕು ಜನ ಯುದ್ಧ ಕೈದಿಗಳನ್ನ, ಭಾರತೀಯ ಯುದ್ಧ ಕೈದಿಗಳನ್ನ ವಾಪಸ್ ಕರ್ಕೊಬರಕ್ಕಾಗಲಿಲ್ಲ. ಆವತ್ತು ತೊಂಬತ್ಮೂರು ಸಾವಿರ ಸೈನಿಕರನ್ನ ಬಿಡ್ತೀವಿ, ಬಿಡಬೇಕು ಅಂತೇಳಿ ಹೇಳಿದರೆ ನಿಮ್ಮ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅದರಿಂದ ಹೊರಗಡೆ ಹೋಗಬೇಕು ಅಂತೇಳಿ ಹೇಳಿ ಕಂಡೀಷನ್ ಹಾಕ್ಬೋದಿತ್ತು. ಆ ಕಂಡೀಷನ್ ಹಾಕುವಂಥ ಛಾತಿಯನ್ನು, ಎದೆಗಾರಿಕೆಯನ್ನು, ದಾಡಿಸಿತನನ್ನು ಇಂದಿರಾ ಗಾಂಧಿ ತೋರಲಿಲ್ಲ.